ಗದಗ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗುತ್ತಿರುವ ಶ್ರೀ ಸಮೃದ್ಧಿ ಸೌಹಾರ್ದ ಸಹಕಾರಿ ಸಂಘವನ್ನು ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಫೆಬ್ರವರಿ ಏಳರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ ಡಿ ಆರ್ ಪಾಟೀಲ್ ಅವರು ಭಾಗವಹಿಸಲಿದ್ದಾರೆ ಎಂದು ಸಹಕಾರಿ ಸಂಘದ ಅಧ್ಯಕ್ಷ ಎನ್ ಆರ್ HAI GADAG ನ್ಯೂಸ್ನೊಂದಿಗೆ ಮಾತನಾಡಿ ತಿಳಿಸಿದರು.
ಶ್ರೀ ಸಮೃದ್ಧಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಗದಗ್ ಇದರ ಪ್ರಾರಂಭೋತ್ಸವ ಹಾಗೂ ಇದರ ಆಮಂತ್ರಣ ಪೂಜಾ ಕಾರ್ಯಕ್ರಮ. ಈ ಸಂಘವನ್ನು ಆ, ಇದೇ ತಿಂಗಳ ಒಂದನೇ ತಾರೀಕಿಂದ ಚಾಲು ಮಾಡಲಾಗಿದೆ. ಹಾಗೂ ಆ, ಶ್ರೀ ಲಕ್ ಮಹಾಲಕ್ಷ್ಮಿ ಮ- ಮಹಾಸರಸ್ವತಿ ಪೂಜೆಯನ್ನು ನಾಳೆ ದಿನಾಂಕ ಏಳರಂದು ಜರುಗಲಿದೆ. ಈ ಉದ್ಘಾಟಕರಾಗಿ ನಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಕೆ ಪಾಟೀಲ್, ಮಾನ್ಯ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು ಹಾಗೂ ಸಂಸದೀಯ ವ್ಯವಹಾರ ಹಾಗೂ ಪ್ರವಾಸೋದ್ಯಮ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮುಖ್ಯ ಅತಿಥಿಗಳಾದ ನಮ್ಮ ಇನ್ನೊಬ್ಬರ ನೆಚ್ಚಿನ ನಾಯಕರಾದ ಶ್ರೀ ಡಿ ಆರ್ ಪಾಟೀಲ್ ಸಾಹೇಬರು, ಆ, ಮಾಜಿ ಶಾಸಕರು ಗದಗ್, ಇವರು ಇಬ್ಬರ ಹಸ್ತದಿಂದ ಉದ್ಘಾಟಿ ಉದ್ಘಾಟಿಸುವುದು ಹಾಗೂ ತಮ್ಮೆಲ್ಲರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಹಾರೈಸಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳಿ ಹೇಳ್ಕೊಳ್ಳುತ್ತೇನೆ. ಈ ಮುಂದೆ.
ನಾವೆಲ್ಲರೂ ಸ್ನೇಹಿತರು ನಾವೆಲ್ಲರೂ ಸ್ನೇಹಿತರು ಕೂಡಿ, ಅಂದ್ರೆ ಇದು ಎಲ್ಲಾ ಇದೇ ಫೀಲ್ಡಿನಲ್ಲಿ ನಾವು ಮೂವತ್ತು ಮೂವತ್ತೈದು ವರ್ಷ ಕೆಲಸ ಮಾಡೇವಿ. ಹಾಗೂ ನಮ್ಮ ಚೇರ್ಮನ್ ಸದಾ ಆ, ಸೌಹಾರ್ದ ಫೆಡರಲ್ ಒಂದು ಡೈರೆಕ್ಟರ್ ಇದ್ದಾರ. ಅವರು ಸಾಕಷ್ಟು ಜ್ಞಾನವಂತರಿದ್ದಾರ. ಹೀಗೆ ಒಂದೇ ಮನಸ್ಸಿನಲ್ಲಿ ಇದ್ದ ನಾವು ಒಂದು ಹತ್ತು ಜನ ಫ್ರೆಂಡ್ ಸರ್ಕಲ್ ಸೇರಿ ಈ ಒಂದು ಸಂಸ್ಥೆಯನ್ನ ಆ, ಹುಟ್ಟು ಹಾಕಿದ್ದೇವೆ. ಇದರಿಂದ ಆದಷ್ಟು ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂಗೆ, ಹಾಗೆ ಸ್ಮಾಲ್ ಡೆಪಾಸಿಟರ್ಗೆನು ಒಂದು ಅನುಕೂಲವಾಗಂತ ಒಂದು ಸದುದ್ದೇಶದಿಂದ, ಅಂದ್ರೆ ಒಂದು ಸ್- ಇದನ್ನ ಲಾಭದ ಉದ್ದೇಶಕ್ಕಿನ್ನ ಒಂದು ಸಮಾಜ ಸೇವೆ ಕಳಕಳಿಯಿಂದ ಇದನ್ನು ಆ, ಮಾಡಬೇಕಂತ ಒಂದು ಅಪೇಕ್ಷೆ ಮಾಡಿ ಹನ್ನೊಂದು ವಿಶ್ವಾಸದಿಂದ ಈ ಸಂಸ್ಥೆಯನ್ನೇ ಹುಟ್ಟಾಕಿದ್ದೀವಿ. ತಾವೆಲ್ಲ ಸಾರ್ವಜನಿಕರು ಇದಕ್ಕೆ ಪ್ರೋತ್ಸಾಹಿಸಿ ನಮ್ಮನ್ನು ಮುಂದೆ ಆ, ನಡೆಯ ಮಾಡಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಎಲ್ಲರೂ ಬಂದು ನಾಳೆ ನಮ್ಗೆ ಶುಭ ಹಾರೈಸ್ಬೇಕಂತ ಹೇಳಿ ಕೇಳ್ಕೊತೀವಿ.
ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಕೃಷ್ಣ ಸಿ ಜೋಶಿ, ನಿರ್ದೇಶಕರಾದ ಸುನಿಲ್ ಅಗರ್ವಾಲ್, ಸಂಗಮೇಶ್ ಅಕ್ಕಿ, ಹರ್ಷಲಾ ದೇಶಪಾಂಡೆ, ಚೇತನ್ ಬಂಡಿ, ಎಂ ಎಂ ಮುಲ್ಲಾ, ಹೇಮಾ ಜೋಶಿ, ಬಾಷಾ ಸುಂಕದ್, ಸುಬ್ಬನ್ಗೌಡ್, ಆದಪ್ಗೌಡ್, ಸಂತೋಷ್ ದೇಶಪಾಂಡೆ ಹಾಗೂ ಸಿಇಒ ಗುಂಡಪ್ಪ ನಾಯಕ್ ಸುಬ್ಬಣ್ಣವರ್ ಮೊದಲಾದವರು ಇದ್ದರು.